ಇವತ್ತು ನಾನು ಬೇಸನ್ ಉಂಡೆ ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತೀನಿ ರೀ. ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ರೀ ಇದು. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಬಿಸಿ ಮಾಡೋದಕ್ಕೆ ಇಟ್ಕೊಂಡೇನಿ ರೀ. ಸ್ವಲ್ಪ ಬಿಸಿ ಆಗಲಿ ರೀ ಅದು. ಇವಾಗ ಬಿಸಿ ಆದ ನಂತರ 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ತುಪ್ಪ ಹಾಕೋತೀನಿ ರೀ. ತುಪ್ಪ ಹಾಕಿ ಮಾಡಿದ್ರೆ ಬೇಸನ್ ಉಂಡೆ ಟೇಸ್ಟ್ ಆಗ್ತಾವ್ರಿ. ಆ ನಂತರ ಒಂದು ಬಟ್ಲಾಗುವಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡೇನಿ ರೀ. ಇವಾಗ ನಾವು ಕಡಲೆ ಹಿಟ್ಟನ್ನು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಹುರಿಬೇಕ್ರಿ. ಅದು ಹಸಿ ವಾಸನೆ ಇತ್ತು ಅಂದ್ರೆ ನಮ್ಗೆ ಬೇಸನ್ ಉಂಡೆ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ, ತಿನ್ನಕ್ಕೂ ಏನು ರುಚಿ ಅನ್ಸೋದಿಲ್ಲ. ಹಾಗಾಗಿ ನಾವು ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಆ ರೀತಿಯಾಗಿ ನಾವು ಹುರಿಬೇಕು, ಕಲರು ಸ್ವಲ್ಪ ಚೇಂಜ್ ಆಗ್ಬೇಕ್ರಿ. ಇವಾಗ ನೋಡ್ರಿ ಇಲ್ಲಿ ನಾನು ಯಾವ ರೀತಿ ಹುರಿಯಾಕತ್ತೇನೆ ಅಂತ. ಹುರಿತಾ ಹುರಿತಾ ಸ್ವಲ್ಪ ಈ ರೀತಿ ತೆಳು ಆಗ್ತೈತ್ರಿ, ಆ ನಂತರ ಗಟ್ಟಿ ಆಗ್ತೈತಿ. ಇವಾಗ ಕರೆಕ್ಟಾಗಿ ನಿಮಗೆಲ್ಲ ಪ್ರೊಸೀಜರ್ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ಭಾಳ ವಿಡಿಯೋನ ಇಲ್ಲಿ ಕಟ್ ಮಾಡಿಲ್ಲ. ವಿಡಿಯೋ ಸ್ಕಿಪ್ ಮಾಡಲಾರ್ದ ನೋಡಿದ್ರೆ ನಿಮ್ಗೆ ಕರೆಕ್ಟಾಗಿ ಬೇಸನ್ ಉಂಡೆ ಯಾವ ರೀತಿ ಹದವಾಗಿ ನಾವು ರೆಡಿ ಮಾಡ್ಕೋಬೇಕು ಅನ್ನೋದು ನಿಮಗಿಲ್ಲಿ ಗೊತ್ತಾಗ್ತೈತಿ. ನಾವು ಬೇಕ್ರಿಯಿಂದ ತೊಗೊಂಡು ಬರ್ತೇವೆ ಅಲ್ರಿ, ಅದಕ್ಕಿಂತನೂ ಟೇಸ್ಟ್ ಆಗ್ತೈತಿ ನಾವು ಮನೆ ಒಳಗೆ ಮಾಡೋ ಬೇಸನ್ ಉಂಡೆ. ನಾವು ಕೈ ಬಿಡ್ದೇ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರ್ಬೇಕ್ರಿ, ಕೈ ಬಿಡಬಾರ್ದು. ಕರೆಕ್ಟಾಗಿ ನಮಗೆ ಹದವಾಗಿ ಬರಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನೋಡ್ರಿ ಇಲ್ಲಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಗಟ್ಟಿ ಆಗುತ್ತೆ ರೀ ಅದು. ನೋಡಿರಿ ಇವಾಗ ಇಲ್ಲಿ ನೋಡಿದ್ರಲ್ಲ ಯಾವ ರೀತಿ ಗಟ್ಟಿ ಆಯಿತು ಅಂತ. ಈ ರೀತಿ ನಮಗೆ ಹದ ಬರಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರ್ಬೇಕ್ರಿ, ಕೈ ಬಿಡಬಾರ್ದು. ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರಿಬೇಕ್ರಿ. ನಾವು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಹುರಿಯಾಕತ್ವಿ ಅಂತಂದ್ರೆ ತಳ ಎಲ್ಲ ಹೊತ್ತೊತ್ತ ನಮ್ಗೆ ಬೇಸನ್ ಉಂಡೆ ಅಷ್ಟು ಟೇಸ್ಟ್ ಆಗಂಗಿಲ್ಲ. ಹುರಿತಾ ಹುರಿತಾ ಈ ರೀತಿ ಗಟ್ಟಿ ಆಗುತ್ತೆ ರೀ. ಮತ್ತು ನಾವು ಹುರಿತಾ ಹುರಿತಾ ತೆಳುವಾಗುತ್ತೆ. ಕೈ ಬಿಡ್ದೇನೆ ನಾವು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರ್ಬೇಕ್ರಿ. ಒಂದು ಸ್ವಲ್ಪ ನಾವು ಕೈ ಬಿಡಬಾರ್ದು. ನೋಡ್ರಿ ಇಲ್ಲಿ ಯಾವ ರೀತಿ ಆಗಕತ್ತೈತೆ ಅಂತ. ನಾವು ಸ್ವೀಟ್ ಮಾರ್ಟ್ ಒಳಗೆ ಬೇಸನ್ ಉಂಡೆ ತೊಗೊಂಡು ಬರ್ತೇವೆ ಅಲ್ರಿ, ಭಾಳ ದುಬಾರಿನೂ ಇರುತ್ತೆ ರೀ ಬೇಸನ್ ಉಂಡೆ ಸ್ವೀಟ್ ಮಾರ್ಟ್ ಒಳಗೆ. ಅದಕ್ಕೆ ನಾವು ಏನು ಮಾಡ್ಬೇಕ್ರಿ, ಮನೆ ಒಳಗೆ ಈಸಿಯಾಗಿ ಟೇಸ್ಟಿಯಾಗಿ ನಾವು ಮಾಡ್ಕೋಬಹುದು. ಮತ್ತೇನ್ರಿ ಅಲ್ಲಿ ಸ್ಟಾಕ್ ಇಟ್ಟಿರ್ತಾರೆ ಮಾಡಿ, ನಾವು ಅವಾಗ್ಲಿಂದ ಅವಾಗ್ಲೇನೆ ನಾವು ಈ ರೀತಿಯಾಗಿ ಫ್ರೆಶ್ ಆಗಿ ಮಾಡ್ಕೋಬಹುದು ಬೇಸನ್ ಉಂಡಿನ. ಇವಾಗ ನೋಡ್ರಿ ನಾನು ಯಾವ ರೀತಿ ಹದವಾಗಿ ರೆಡಿ ಮಾಡ್ಕೊಂಡೀನಿ ಅಂತ. ಒಂದು ಪ್ಲೇಟಿಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡೇನ್ರಿ. ಸ್ವಲ್ಪ ಇದು ತಣ್ಣಗಾಗ್ಬೇಕ್ರಿ, ಭಾಳ ತಣ್ಣಗಾಗಬಾರ್ದು, ಸ್ವಲ್ಪ ತಣ್ಣಗಾಗಬೇಕು. ಇವಾಗ ನಾನಿಲ್ಲಿ ಒಂದು ಬಟ್ಲ ಕಡಲೆ ಹಿಟ್ಟಿಗೆ ಒಂದು ಬಟ್ಲಾಗುವಷ್ಟು ಸಕ್ಕರೆ ಪೌಡ್ರನ್ನು ತೊಗೊಂಡೇನ್ರಿ. ಸಕ್ಕರೆನ ಪೌಡ್ರ್ ರೆಡಿ ಮಾಡಿ ಇಟ್ಕೋಬೇಕ್ರಿ. ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡೇನಿ. ಆನಂತರ ನಾನಿಲ್ಲಿ ಸಕ್ಕರೆ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕು ಅನ್ನಿಸ್ತಂದ್ರೆ ಒಂದು ಬಟ್ಲು ಪೂರನು ನೀವು ಸಕ್ಕರೆ ಪೌಡ್ರನ್ನ ಹಾಕ್ಕೊಳ್ರಿ. ಸ್ವೀಟ್ ಕಡಿಮೆ ಬೇಕು ಅನ್ನಿಸ್ತಂದ್ರೆ ಮುಕ್ಕಾಲು ಬಟ್ಲಾಗುವಷ್ಟು ಹಾಕ್ಕೊಳ್ರಿ. ನಾನಿಲ್ಲಿ ಮೊದಲಿಗೆ ಅರ್ಧ ಬಟ್ಲಾಗುವಷ್ಟು ಸಕ್ಕರೆ ಪೌಡ್ರನ್ನ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ.
ನನಗೆ ಬೇಕು ಅನ್ನಿಸ್ತಂದ್ರೆ ನಾನು ಇನ್ನೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ಇಲ್ಲಿ. ಇವಾಗ ನೋಡಿರಿ ನಾನಿಲ್ಲಿ ಯಾವ ರೀತಿ ಮಿಕ್ಸ್ ಮಾಡ್ಕೊಂಡೇನಿ ಅಂತ. ನನಗೆ ಇನ್ನೂ ಒಂದು ಸ್ವಲ್ಪ ಸಕ್ಕರೆ ಪೌಡ್ರ್ ಬೇಕ್ರಿ, ಹಂಗಾಗಿ ನಾನಿಲ್ಲಿ ಹಾಕ್ಕೊಂಡೇನಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು ಅಂದ್ರೆ ನಮ್ಗೆ ಬೇಸನ್ ಉಂಡೆ ಟೇಸ್ಟ್ ಆಗ್ತಾವ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಈಸಿ ಮೆಥಡ್ ನಾನು ಯಾವ ರೀತಿ ತೋರಿಸೇನಲ್ಲ ಆ ರೀತಿಯಾಗಿ ನೀವು ಮಾಡ್ಕೊಳ್ರಿ, ಪರ್ಫೆಕ್ಟಾಗಿ ನಿಮ್ಗೆ ಬೇಸನ್ ಉಂಡೆ ರೆಡಿ ಆಗುತ್ತೆ. ನೋಡ್ರಿಲ್ಲ ನಾನು ಉಂಡಿನ ರೆಡಿ ಮಾಡ್ಕೊಳಕತ್ತೇನಿ. ನೋಡಿದ್ರಲ್ಲ ನಾನು ಯಾವ ರೀತಿ ಉಂಡಿನ ರೆಡಿ ಮಾಡ್ಕೊಳಕತ್ತೀನಿ ಅಂತ. ಯಾರಿಗೆ ಬೇಸನ್ ಉಂಡೆ ತಿನ್ನೋದಕ್ಕೆ ಇಷ್ಟ ಇರಂಗಿಲ್ಲಲ್ರಿ ಅಂಥವ್ರು ಸಹಿತ ಬೇಸನ್ ಉಂಡಿನ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಮಕ್ಕಳಿಗೆ, ದೊಡ್ಡವ್ರಿಗೆ, ಪ್ರತಿಯೊಬ್ಬರಿಗೆ ಇಷ್ಟ ಆಗುತ್ತೆ ರೀ ಈ ರೀತಿ ನಾವು ಬೇಸನ್ ಉಂಡೆ ರೆಡಿ ಮಾಡಿದರೆ. ಇಲ್ಲಿ ನಾನು ತೊಗೊಂಡಿರೋ ಕ್ವಾಂಟಿಟಿ ಒಳಗೆ 7 ಬೇಸನ್ ಉಂಡೆ ರೆಡಿ ಆಗ್ಯಾವ್ರಿ. ನಾನಿಲ್ಲಿ ಒಣ ದ್ರಾಕ್ಷಿಯನ್ನು ಇಟ್ಕೊಳಕತ್ತೇನೆ ರೀ. ಡ್ರೈ ಫ್ರೂಟ್ಸ್ ಒಳಗೆ ಬಾದಾಮಿ, ಗೋಡಂಬಿ, ಪಿಸ್ತಾ ಏನು ಬೇಕಾದರೂ ನೀವು ಹಾಕ್ಕೋಬೋದು. ನಾನಿಲ್ಲಿ ಒಣ ದ್ರಾಕ್ಷಿಯನ್ನು ಹಾಕಿ ರೆಡಿ ಮಾಡ್ಕೊಂಡೇನಿ. ನೋಡಿದ್ರೆಲ್ಲ ಬೇಸನ್ ಉಂಡಿನ ಈಸಿಯಾಗಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದಂತ. ಪಟಾಪಟ್ ಅಂತ 10 ನಿಮಿಷದೊಳಗೆ ಬೇಸನ್ ಉಂಡೆ ರೆಡಿ ಆಗುತ್ತೆ ರೀ. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆಯೇ ಇಲ್ಲ. ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗೈತೆ ಅಂದ್ಕೊಂಡೇನ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.